ಹಾಯ್ ಸ್ನೇಹಿತರೆ, ಇವತ್ತು ಚಿಂತಾಮಣಿ ತರಕಾರಿ ಮಾರ್ಕೆಟಲ್ಲಿ ತರಕಾರಿ ಏನು ರೇಟ್ ಹೋಗ್ತಾಯಿದೆ ನೋಡೋಣ. ನುಗ್ಗೆಕಾಯಿ ನೋಡಿದ್ರೆ ಕೆಜಿಗೆ 120 ರೂಪಾಯಿ ಹೋಗ್ತಾಯಿದೆ. ಇನ್ನು ಸೌತೆಕಾಯಿ ನೋಡಿದ್ರೆ ಮೂಟೆಗೆ 500 ರೂಪಾಯಿ ತನಕ ಹೋಗ್ತಾಯಿದೆ. ಇನ್ನು ಎಲೆಕೋಸು ನೋಡಿದ್ರೆ ಮೂಟೆಗೆ 100 ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಹೂಕೋಸು ನೋಡಿದ್ರೆ ಮೂಟೆಗೆ 300 ರೂಪಾಯಿ. ಬಟಾಣಿ ಕೆಜಿಗೆ 45 ರೂಪಾಯಿ ಹೋಗ್ತಾಯಿದೆ. ಇನ್ನು ಚಿಕ್ಕಡ್ಕಾಯಿ ನೋಡಿದ್ರೆ ಕೆಜಿಗೆ 35ರಿಂದ 40 ರೂಪಾಯಿ ಹೋಗ್ತಾಯಿದೆ ಇವತ್ತು ಚಿಂತಾಮಣಿ ಮಾರ್ಕೆಟಲ್ಲಿ. ಇನ್ನು ಕರಿ ಬದನೆಕಾಯಿ ನೋಡಿದ್ರೆ ಕೆಜಿಗೆ 20 ರೂಪಾಯಿ. ಕುಂಬಳಕಾಯಿ ನೋಡಿದ್ರೆ ಕೆಜಿಗೆ 5ರಿಂದ 6 ರೂಪಾಯಿ ಹೋಗ್ತಾಯಿದೆ. ಇನ್ನು ಗೋರಿಕಾಯಿ ನೋಡಿದ್ರೆ ಕೆಜಿಗೆ 25ರಿಂದ 30 ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಇನ್ನು ಪಲ್ಕಾಯಿ ನೋಡಿದ್ರೆ ಕೆಜಿಗೆ 8ರಿಂದ 10 ರೂಪಾಯಿ ಹೋಗ್ತದೆ. ಅಳಸಂದಿ 20ರಿಂದ 25 ರೂಪಾಯಿ ಹೋಗ್ತದೆ. ಇನ್ನು ಮೂಲಂಗಿ ನೋಡೋ ಆಗಿದ್ರೆ 8ರಿಂದ 10 ರೂಪಾಯಿ ಹೋಗ್ತಾಯಿದೆ ಇವತ್ತು. ಇನ್ನು ಹಸಿಮೆಣಸಿನ್ಕಾಯಿ ಸೇಮ್ ರೇಟ್ ಇದೆ. ನಾಟಿ ಕೆಜಿ 20, ಆಕಾಶ್ 40, G4 30, Andhra white ನೋಡಿದ್ರೆ ಕೆಜಿಗೆ 20 ರೂಪಾಯಿ ಹೋಗ್ತದೆ. ಇನ್ನು ವೈಷ್ಣವ್ ನೋಡಿದ್ರೆ ಕೆಜಿಗೆ 25 ರೂಪಾಯಿ ಹೋಗ್ತಾ ಇದೆ ಇವತ್ತು. ಇನ್ನು ಹೀರೆಕಾಯಿ ನೋಡಿದ್ರೆ ಕೆಜಿಗೆ 40, ಕ್ಯಾರೆಟ್ 20 ರೂಪಾಯಿ ಆಗ್ತದೆ. ನೌಕೋಲ್ 10 ಮತ್ತು ಊಟಿ ಕ್ಯಾರೆಟ್ ನೋಡಿದ್ರೆ 30 ರೂಪಾಯಿ ತನಕ ಹೋಗ್ತಾ ಇದೆ ಇವತ್ತು. ಇನ್ನು ಮೈಸೂರು ಬದನೆಕಾಯಿ ನೋಡಿದ್ರೆ 30 ರೂಪಾಯಿ ಹೋಗ್ತಾಯಿದೆ. ವೈಟ್ ಬೀನ್ಸ್ ನೋಡಿದ್ರೆ 35, ಬ್ಲ್ಯಾಕ್ ಬೀನ್ಸ್ ನೋಡಿದ್ರೆ 40 ರೂಪಾಯಿ ತನಕ ಹೋಗ್ತಾ ಇದೆ ಇವತ್ತು. ಬದನೆಕಾಯಿ ನೋಡಿದ್ರೆ ಕೆಜಿಗೆ 25, ಬೆಂಡೆಕಾಯಿ ಕೆಜಿಗೆ 30 ರೂಪಾಯಿ ಆಗ್ತದೆ. ಇನ್ನು ಬಜ್ಜಿ ಮೆಣಸಿನ್ಕಾಯಿ ನೋಡಿದ್ರೆ 15 ರೂಪಾಯಿ ಆಗ್ತಾಯಿದೆ ಇವತ್ತು. ಹಾಗಲಕಾಯಿ ನೋಡಿದ್ರೆ ಕೆಜಿಗೆ 25, ಬೀಟ್ರೂಟ್ ಇನ್ನು ಕೆಜಿಗೆ 10 ರೂಪಾಯಿ ಆಗ್ತದೆ. ತೊಂಡೆಕಾಯಿ ನೋಡಿದ್ರೆ 12 ರೂಪಾಯಿಂದ 15 ರೂಪಾಯಿ ಆಗ್ತಾಯಿದೆ. ಇನ್ನು ಕ್ಯಾಪ್ಸಿಕಮ್ ನೋಡಿದ್ರೆ 25ರಿಂದ 30 ರೂಪಾಯಿ ಆಗ್ತಾಯಿದೆ. ಇನ್ನು ಶುಂಠಿ ನೋಡಿದ್ರೆ 100ರಿಂದ 140 ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಗಡ್ಡೆ ಗೆಣಸು ನೋಡಿದ್ರೆ ಕೆಜಿಗೆ ಇವತ್ತು ಸಾಂಬಾರು ನೋಡಿದ್ರೆ 20, ಇನ್ನು ಬೂದ್ಗುಂಬಳಕಾಯಿ ನೋಡಿದ್ರೆ 10ರಿಂದ 15 ರೂಪಾಯಿ ತನಕ ಹೋಗ್ತಾಯಿದೆ.
ಇದಿಷ್ಟು ಇವತ್ತಿನ ಚಿಂತಾಮಣಿ ತರಕಾರಿ ಮಾರುಕಟ್ಟೆ ದರಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ.